ಇವತ್ತುಂಟಲ್ಲ ಒಂದು ಕಬ್ಬಿಣದ ವಸ್ತುವನ್ನು ಕೆಂಡಕ್ಕೆ ಹಾಕಿ ನೋಡಿ, ಆಗ ನಿಮ್ಗೆ ಉಂಟಲ್ಲ ಒಂದು ಕೆಲವರಿಗೆ ಹಳೆಯ ನೆನಪು ಕೂಡ ಆಗ್ಬೋದು. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ದೃಷ್ಟಿ ತೆಗೆಯುವ ವಿಧಾನವನ್ನು ಹೇಳಿಕೊಡುವ. ಇದಂತ ಹೇಳಿದ್ರೆ ಹಳೆಯ ಕಾಲದಲ್ಲಿ ನನ್ನ ಅಜ್ಜಿ ನನಗೆ ಮಾಡಿದ ನೆನಪುಂಟು, ಹಾಗೆ ಅದನ್ನೇ ನಿಮ್ಗೆ ಅಮ್ಮ ಹೇಳಿಕೊಡ್ತಾರೆ ಇವತ್ತು. ದೃಷ್ಟಿ ತೆಗೆಯುವುದು ಅಂತ ಹೇಳಿದ್ರೆ ಬೇರೆ ಬೇರೆ ವಿಧಾನದಲ್ಲಿ ದೃಷ್ಟಿ ತೆಗೆಯುವ ಉಂಟು, ಬೇರೆ ಬೇರೆ ವಿಧಾನ ಉಂಟು. ಆದ್ರೆ ಇದೊಂದು ಹೇಗೆ ದೃಷ್ಟಿ ತೆಗೆಯುವುದು ಅಂತ ಹೇಳಿದ್ರೆ, ಈಗ ಒಬ್ರು ನೋಡಿದ್ರೆ ಅಂತ ಹಾಗೆ ನಂಬ್ತಿದ್ರು, ನೋಡಿದ್ರೆ ಕೈ ಸೆಳೆತ ಆಗುದು, ಅಥವಾ ಅವರು ಅವ್ರು ಬಾರಿ ಚಂದ ಉಂಟು, ಚಂದ ಕಾಣ್ತಿದ್ದಾರೆ ಹಾಗೆ ಅಂತ ಹೇಳಿದ್ರೆ ಕೈ ಸೆಳೆತ ಆಗುದ ಆಗ್ತದಂತೆ, ಕಾಲು ಸೆಳೆತ ಆಗ್ತದಂತೆ, ಹಾಗೊಂದು ನಂಬಿಕೆ ಇತ್ತು. ಕೈ ಸೆಳೆತ ಕಾಲು ಸೆಳೆತ ಎಂತಾದ್ರೂ ಬಂದ್ರೆ, ದೃಷ್ಟಿಯಾಗಿ ಬಂದ್ರೆ ನಿಮ್ಗೆ ಅದೇ ವಿಧಾನವನ್ನು ಇವತ್ತು ದೃಷ್ಟಿ ತೆಗೆಯುವ ಮೂಲಕ ನಿಮ್ಗೆ ಇವತ್ತು ತೋರಿಸ್ತೇವೆ.
ನೋಡಿ ಕೆಂಡ ಉಂಟು ನೋಡಿ, ತುಂಬ ಕೆಂಡ ಉಂಟು. ಉರಿಯುವ ಬೆಂಕಿಗೆ ಹಾಕುವ ಇದನ್ನು, ಈ ಚಮಚವನ್ನು ನೋಡಿ, ಈ ಕಬ್ಬಿಣದ ಚಮಚವನ್ನು. ಗ್ಯಾಸಲ್ಲಿ ಆದರೆ ನೀವು ಈಗ ಇಟ್ಟು ಬಿಟ್ಟರೆ ಆಯಿತು, ಒಂದು ಎರಡು ನಿಮಿಷ ಇಟ್ಟರೆ ಬಿಸಿ ಆಗ್ತದೆ ಅದು. ಇದು ಕೆಂಡಲ್ಲಿ ಕೂಡ ಬೇಗ ಬಿಸಿ ಆಗ್ತದೆ, ಒಂದು ಮೂರು ನಿಮಿಷ ಇಡ್ತೇನೆ ಈಗ, ಬಿಸಿ ಆಗಲಿ ಚಂದ ಮಾಡಿ. ನೋಡಿ ಮೂರು ನಿಮಿಷ ಆಯಿತು ಬಿಸಿ ಮಾಡಲಿಕ್ಕೆ ಇಟ್ಟು. ಇದು ಮಾತ್ರ ಉಂಟಲ್ಲ ಭಯಂಕರ ಬಿಸಿ ಉಂಟು, ತೆಗೆಯುವ ಮಾತ್ರ ಭಾರಿ ಜಾಗ್ರತೆಯಿಂದ ತೆಗಿಬೇಕು.
ಬಿಸಿ ಸ್ಪೂನಿಗೆ ಉಂಟಲ್ಲ ಈ ನೀರನ್ನು ಹೀಗೆ ಹಾಕ್ಬೇಕು ನೋಡಿ, ಆಗ ಹೊಗೆ ಬರ್ತದೆ. ಆಗ ನಾವು ರಪ್ಪ ಅಂತೇಳಿ ಮುಖ ಹಿಡಿಬೇಕು ನೋಡಿ ಹೀಗೆ.
ಇದು ಸ್ವಲ್ಪ ಹತ್ತಿರ ಇಡಿ ಇದನ್ನು ನೋಡಿ, ಇದರ ಹೊಗೆ ತಾಗಬೇಕು, ಎಲ್ಲಿ ಹೊಗೆ ಹೋಗ್ತದೆ ಅಲ್ಲಿ ನಿಲ್ಬೇಕು.
ಹ್ಮ್.
ಈ ಸೀಸೆಯಲ್ಲಿ ಹಾಂ ನೋಡಿ, ಎಲ್ಲಿ ಹೊಗೆ ಹೋಗ್ತದೆ ಅಲ್ಲಿ ನಿಲ್ಲಬೇಕು. ಮತ್ತು ನಿಮಗೆ ಈ ಸ್ಪೂನ್ ಹಾಕ್ಬೇಕಂತ ಇಲ್ಲ, ಇದು ಕಬ್ಬಿಣದ ಇದು ಎಂತ ಸಿಗ್ತದೆ, ಕತ್ತಿ ಸಿಗ್ತದೆ ನೋಡಿ, ಕತ್ತಿ ಯಾವುದು ಕೂಡ ಉಪಯೋಗ ಮಾಡ್ಬೋದು ಕಬ್ಬಿಣದ್ದು. ಮತ್ತು ಸ್ಟೀಲಿದ್ದು ಬೇರೆ ಯಾವುದು ಕೂಡ ಆಗುದಿಲ್ಲ, ಕಬ್ಬಿಣದ್ದೇ ಆಗಬೇಕು.
ಮತ್ತೆ ಈ ನೀರನ್ನು ಕುಡಿಲಿಕ್ಕೆ ನೋಡಿ, ಸ್ವಲ್ಪ ನಾನು ಸ್ಪೂನ್ ಉಂಟಲ್ಲ ಅದರಿಂದ ತಕೊಂಡು ಸ್ವಲ್ಪ ಕುಡಿತೇನೆ.
ಹಾಂ, ಆ ನೀರನ್ನು ಸ್ವಲ್ಪ ಕುಡಿಲಿಕ್ಕೆ, ಜಾಸ್ತಿ ಬೇಡ. ಮತ್ತು ಮುಖಕ್ಕೆಲ್ಲ ಹೀಗೆ ಮಾಡಬೇಕು ನೋಡಿ, ಸ್ವಲ್ಪ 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 ಹೀಗೆ, ಹಾಂ ಹೀಗೆ ಸ್ವಲ್ಪ ಮೇಲಿಂದ ಕೆಳಗೆ, ಹಾಂ ಹಾಗೆ ಮಾಡಬೇಕು, ಸ್ವಲ್ಪ ಹೀಗೆ ಮಾಡಬೇಕು.
ಹ್ಮ್ ಹೀಗೆ ಹೀಗೆ
ದೃಷ್ಟಿ ತೆಗೆಯುವ ವಿಧಾನ ಇದು. ಮೊದಲಿನ ಕಾಲದಲ್ಲಿ ನನ್ನ ಅಮ್ಮ ಎಲ್ಲ ಇದೇ ರೀತಿ ಮಾಡ್ತಿದ್ರು, ನಾನು ಸಹ ಇವರಿಗೆ ಇದೇ ರೀತಿ ಮಾಡಿದ್ದೇನೆ.
ಇದು ನಿಮಗೆ ಗೊತ್ತಿರ್ಬೋದು ಹೆಚ್ಚಿನವರಿಗೆ, ಆವತ್ತೆಲ್ಲ ನಿಮ್ಮ ಅಮ್ಮಂದಿರೆಲ್ಲ ಮಾಡಿರ್ಬೋದು. ಹಾಗೆ ನಿಮ್ಗೆ ಒಂದು ತೋರಿಸುವ ಅಂತ ಹೇಳಿ ಒಂದು ಕೆಲವರು ಗೊತ್ತಿರುದಿಲ್ಲ ಅಲ್ಲ, ಹಾಗೆಲ್ಲ ನಂಬ್ತಿದ್ರು ಈ ರೀತಿ. ಸ್ವಲ್ಪ ಬೆಕ್ಕಿಗೆ ಹಾಕುವ ನೋಡುವ ದೃಷ್ಟಿ ಎಲ್ಲ, ಇದಕ್ಕೆ ಸಹ ದೃಷ್ಟಿ. ಹಾ ಹಾ ದೃಷ್ಟಿ ಇದಕ್ಕೆ ನೋಡುವ, ಇದಕ್ಕೆ ದೃಷ್ಟಿ,
ಓಡ್ತದೆ ಅದು. ಹಾಂ, ಬೆಕ್ಕಿಗೆ ಸ್ವಲ್ಪ ಸ್ವಲ್ಪ ದೃಷ್ಟಿ ತಾಗಿದ ಗೊತ್ತಿಲ್ಲ, ಸಪೂರಾಗಿದೆ ಬೆಕ್ಕು.
ಅದಕ್ಕೆ ಇದಕ್ಕೆ ಸಹ ದೃಷ್ಟಿ ಸ್ವಲ್ಪ.
ಹಾಂ ಹಾಂ ಸಾಕು ಸಾಕು,
ನಾಯಿಗೆ ಕೋಳಿಗೆ
ಕೂಲಿ.
ಓಡಿತು ನೀರು ಹಾಕುವಾಗ. ನಾಯಿಗೆ ಸ್ವಲ್ಪ ಹಾಕಿ.
ಹಾಂ ಸಾಕು.